ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಗಣಿತ ಶಿಕ್ಷಕ Senthil Kumar. ನಿಮ್ಮೆಲ್ಲರಿಗೂ SSLC ಗಣಿತ ತರಗತಿಗೆ ಸ್ವಾಗತ. ಇಂದು ನಾವು ವೃತ್ತಗಳ ಪಾಠಕ್ಕೆ ಸಂಬಂಧಿಸಿದ ಒಂದು ಪ್ರಮೇಯವನ್ನು ನೋಡೋಣ. ಅದು ಬಾಹ್ಯಬಿಂದು ಪ್ರಮೇಯ. ಬಾಹ್ಯಬಿಂದು ಪ್ರಮೇಯದ ಹೇಳಿಕೆ ಹೀಗಿದೆ: ಬಾಹ್ಯಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಒಂದು ಪ್ರಮೇಯವನ್ನು ಸಾಧಿಸಬೇಕಾದರೆ ನಾವು ನಾಲ್ಕು ಅಂಶಗಳನ್ನು ನೋಡುತ್ತೇವೆ. ಮೊದಲನೇದಾಗಿ ದತ್ತ, ಸಾಧನೆಯ ರಚನೆ ಮತ್ತು ಸಾಧನೆ. ಮತ್ತು ಒಂದು ಪ್ರಮೇಯವನ್ನು ಸಾಧಿಸಬೇಕಾದರೆ ಚಿತ್ರ ಇಂಪಾರ್ಟೆಂಟು. ಈಗ ಚಿತ್ರವನ್ನು ನೋಡೋಣ. ಎ ವೃತ್ತ ಕೇಂದ್ರ, ಬಿ ಬಾಹ್ಯ ಬಿಂದು. ಇಲ್ಲಿ ಬಾಹ್ಯ ಬಿಂದುವಿನಿಂದ ಒಂದು ವೃತ್ತಕ್ಕೆ ಎರಡು ಸ್ಪರ್ಶಕಗಳನ್ನು ರಚಿಸಬಹುದು. ಸ್ಪರ್ಶಕ ಅಂದರೆ ವೃತ್ತವನ್ನು ಏಕೈಕ ಬಿಂದುವಿನಲ್ಲಿ ಸ್ಪರ್ಶಿಸುವ ರೇಖೆಯನ್ನು ಸ್ಪರ್ಶಕ ಎಂದು ಕರೆಯುತ್ತೇವೆ. ಇಲ್ಲಿ ಸ್ಪರ್ಶ ಬಿಂದು, ಸ್ಪರ್ಶ ಬಿಂದು ಅಂತಂದರೆ ವೃತ್ತ ಮತ್ತು ಸ್ಪರ್ಶಕ್ಕೆ ಇರ್ತಕ್ಕಂಥ ಸಾಮಾನ್ಯ ಬಿಂದುವನ್ನು ಸ್ಪರ್ಶ ಬಿಂದು ಎಂದು ಕರೆಯುತ್ತೇವೆ. ಇಲ್ಲಿ ಪಿ ಮತ್ತು ಕ್ಯೂ ಅಂತಕ್ಕಂಥದ್ದು ಎರಡು ಸ್ಪರ್ಶ ಬಿಂದುಗಳಿವೆ. ಇಲ್ಲಿ PB ಮತ್ತು QB ಎರಡು ಸ್ಪರ್ಶಕಗಳು. ಈ ಎರಡು ಸ್ಪರ್ಶಕಗಳು ಸಹ ಸಮನಾಗಿರುತ್ತದೆ. ಇವಾಗ ನಾವು ಕೊಟ್ಟಿರ್ತಕ್ಕಂಥ ದತ್ತವನ್ನು ಬರೆಯೋಣ. ಎ ಕೇಂದ್ರ ಬಿಂದು, ಬಿ ಬಾಹ್ಯ ಬಿಂದು, PB ಮತ್ತು QB ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾಗಿವೆ. PB ಮತ್ತು QB ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು. ಸಾಧನೆಯ PB ಮತ್ತು QB ಈ ಎರಡೂ ಸ್ಪರ್ಶಕಗಳು ಸಮನಾಗಿರುತ್ತದೆ. PB is equal to QB. ರಚನೆ ಎ ಇಂದ ಬಿಗೆ, ಎ ಇಂದ ಪಿಗೆ, ಎ ಮತ್ತು ಕ್ಯೂಗೆ ಸೇರಿಸಿದೆ. AP AQ ಮತ್ತು ABಗಳನ್ನು ಸೇರಿಸಿದೆ.
ಇವಾಗ ಸಾಧಿಸೋಣ. ಇಲ್ಲಿ ಎರಡು ತ್ರಿಭುಜಗಳಿವೆ, ಒಂದು APB ಮತ್ತೊಂದು AQB. Tribhuja APB ಮತ್ತು ತ್ರಿಭುಜ AQB ಗಳಲ್ಲಿ ಇಲ್ಲಿ 90 ಡಿಗ್ರಿ ಇದೆ. ಏಕೆಂದರೆ ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಪರಸ್ಪರ ಲಂಬವಾಗಿರುತ್ತದೆ. ಹಾಗಾಗಿ ಕೋನ APB is equal to, ಹಾಗೆಯೇ ಇಲ್ಲಿ ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಪರಸ್ಪರ ಲಂಬವಾಗಿರುತ್ತದೆ. ಕೋನ AQB is equal to 90 degree. ಏಕೆಂದರೆ ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಪರಸ್ಪರ ಲಂಬವಾಗಿರುತ್ತದೆ. ತ್ರಿಜ್ಯ ಲಂಬ ಸ್ಪರ್ಶಕ. ಈ ಚಿತ್ರವನ್ನು ಗಮನಿಸಿದಾಗ ಇಲ್ಲಿ 90 ಡಿಗ್ರಿ ಇದೆ. ಈ 90 ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹುವನ್ನು ವಿಕರ್ಣ ಎಂದು ಕರೆಯುತ್ತೇವೆ. ಈ ಎರಡೂ ತ್ರಿಭುಜಗಳಲ್ಲಿ ವಿಕರ್ಣ ಅಂತಕ್ಕಂಥದ್ದು ಒಂದೇ ಆಗಿದೆ, ಸಾಮಾನ್ಯ ಬಾಹು ಎಂದು ಕರೆಯುತ್ತೇವೆ. ಹಾಗಾಗಿ AB is equal to AB, ಇದನ್ನು ವಿಕರ್ಣ ಎಂದು ಕರೆಯುತ್ತೇವೆ. ಸಾಮಾನ್ಯ ಬಾಹು. AP ಮತ್ತು AQ ಒಂದೇ ವೃತ್ತದ ತ್ರಿಜ್ಯಗಳು. ಹಾಗಾಗಿ ಒಂದೇ ವೃತ್ತದ ತ್ರಿಜ್ಯಗಳು ಸಮನಾಗಿರುತ್ತದೆ. AP is equal to AQ, ಒಂದೇ ವೃತ್ತದ ತ್ರಿಜ್ಯಗಳು. ಇಲ್ಲಿ ನಾವು ಮೂರು ಅಂಶಗಳನ್ನು ನೋಡ್ತೇವೆ. ಒಂದು ಲಂಬಕೋನ, ವಿಕರ್ಣ, ಇದು ಬಾಹು. ಹಾಗಾಗಿ ಲಂಬಕೋನ, ವಿಕರ್ಣ, ಬಾಹು ಸಿದ್ಧಾಂತ ಪ್ರಕಾರ ಈ ಎರಡೂ ತ್ರಿಭುಜಗಳು ಸರ್ವಸಮ ಆಗಿರುತ್ತದೆ. ತ್ರಿಭುಜ APB ಸರ್ವಸಮ ತ್ರಿಭುಜ AQB, ಏಕೆಂದರೆ ಲಂಬಕೋನ, ವಿಕರ್ಣ, ಬಾಹು ಸಿದ್ಧಾಂತ. ಈ ಎರಡೂ ತ್ರಿಭುಜಗಳು ಸರ್ವಸಮ ಆದಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು, ಈ ತ್ರಿಭುಜದ ಎಲ್ಲ ಅಂಶಗಳು ಸಮನಾಗಿರ್ತದೆ. ಹಾಗಾಗಿ PB ಮತ್ತು QB ಇದೆರಡೂ ಸಹ ಸಮನಾಗಿರ್ತದೆ.
PB is equal to QB. ನಾವು ಸಾಧನೆಯ ಇದನ್ನೇ ಅಲ್ವಾ ಸಾಧಿಸಬೇಕಾಗಿರೋದು? PB is equal to QB. ಹಾಗೆ ನೋಡಿ, PB is equal to QB ಪ್ರಮೇಯ ಸಾಧಿಸಿದೆ.